ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿಯ ಬಿಕಾಮ್ನ ದ್ವಿತೀಯ ಸೆಮಿಸ್ಟರ್ನ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ BGS Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ನಾನು ವಿದ್ಯಾರ್ಥಿಗಳಿಗೆ ಪರಿಚಯ ಇರ್ಬೋದು ಅಥವಾ ಇರಲಿಕ್ಕಿಲ್ಲ, ಆದರೆ ಇಲ್ಲಿ ಆ ಸಿಲೆಬಸನ್ನು ಪರಿಚಯ ಮಾಡಿಕೊಡುವಂಥ ಕೆಲಸವನ್ನು ಈ ವಿಡಿಯೋ ಮೂಲಕ ನಾನು ಮಾಡ್ತಾ ಇದ್ದೇನೆ. ಪರಿಬಿಡಿ ಏನನ್ನು ಒಳಗೊಂಡಿದೆ, ವಿಷಯ ವಸ್ತು ಏನನ್ನು ಒಳಗೊಂಡಿದೆ ಅನ್ನೋದನ್ನು ಇಲ್ಲಿ ನಾವು ವಿಚಾರಿಸ್ಬೋದು. ಇಲ್ಲಿ ಮುಖ್ಯವಾಗಿ 5 ಘಟಕಗಳನ್ನು ಮಾಡಲಾಗ್ತದೆ. ಒಂದನೇ ಘಟಕದಲ್ಲಿ ಜಾಗತೀಕರಣಕ್ಕೆ ಸಂಬಂಧಿಸಿದ ಪಾಠಗಳು ಬರ್ತವೆ. ಮೊದಲನೆಯದು ಜಾಗತೀಕರಣ ಮತ್ತು ಸಂಸ್ಕೃತಿ, ರಾಜೇಂದ್ರ ಚೆನ್ನಿಯವರು ಇದನ್ನು ಬರೀತಾರೆ. ಎರಡನೇದು ದಿಕ್ಕು ಅನ್ನುವಂಥದ್ದು, ದಿಕ್ಕು ಇದು ಪ್ರತಿಭಾ ನಂದಕುಮಾರ್ ಅವರು ಇದನ್ನು ಬರೀತಾರೆ. ಮೂರನೇದು ಹುಲಿಯ ಸವಾರಿ, ವಿವೇಕ್ ಶಾನ್ಬಾಗ್ ಅವರು ಬರೆದಿರುವ ಒಂದು ಪಠ್ಯ. ಇಷ್ಟು ಜಾಗತೀಕರಣಕ್ಕೆ ಸಂಬಂಧಿಸಿದ ಪಾಠಗಳು ಬರ್ತವೆ. ಇದಾದ ಮೇಲೆ ಎರಡನೆಯ ಘಟಕ ದೇಶೀಯತೆ, ದೇಶೀಯ ಸೊಗಡನ್ನು ಯಾವುದು ಒಳಗೊಂಡಿದೆ ಅದರ ಮೇಲೆ ಪಾಠಗಳು ಬರ್ತವೆ. ಕನ್ನಡಕ್ಕೆ ಒಂದು ರಾಷ್ಟ್ರೀಯತೆ, ದೇವನೂರು ಮಹಾದೇವ ಇದರ ಕವಿ, ಅವರು ಬರೆದ ಕನ್ನಡಕ್ಕೊಂದು ರಾಷ್ಟ್ರೀಯತೆ. ಐದನೆಯ ಘಟಕ ಗಿಡುಗ ಮತ್ತು ಎರೆಹುಳು, GS Siddaramaiah ಅವರು ಬರೆದ ಗಿಡುಗ ಮತ್ತು ಎರೆಹುಳು. ಆರನೇದು ಕುಂಬಾರ ಗುಂಡಯ್ಯನ ರಗಳೆ, ಕುಂಬಾರ ಗುಂಡಯ್ಯನ ರಗಳೆಯಿಂದ ಆಯ್ದ ಕೆಲವೊಂದಿಷ್ಟು ಪದ್ಯಗಳನ್ನು ಹರಿಹರ ಇಲ್ಲಿ ಚರ್ಚೆ ಮಾಡ್ತಾನೆ. ಮೂರನೆಯದಾಗಿ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ ನಮ್ಮ ಹೆಮ್ಮೆ, ಚಿದಾನಂದ ಮೂರ್ತಿಯವರು ಬರ್ತಾರೆ. ಏಳನೆಯ ಘಟಕ, ಅದರಲ್ಲಿ ಬರ್ತಕ್ಕಂಥದ್ದು. ಮೂರನೇ ಘಟಕದಲ್ಲಿ ಸಂಸ್ಕೃತಿಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಘಟಕಗಳನ್ನು ಇಲ್ಲಿ ಅಧ್ಯಯನ ಮಾಡ್ತೀವಿ. ಏಳನೆಯ ಘಟಕ ಕನ್ನಡ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನುವಂಥದ್ದು, ಎಂ ಚಿದಾನಂದ ಮೂರ್ತಿಯವರು ಇದನ್ನು ಬರೀತಾರೆ. ಸತ್ಯ ಮತ್ತು ಸೌಂದರ್ಯಗಳಲ್ಲಿ ಪ್ರಕೃತಿಯ ಸ್ಥಾನ, SL ಭೈರಪ್ಪನವರು ಇದನ್ನು ಬರೀತಾರೆ. ವಚನ ಸಾಹಿತ್ಯ ಸಂಸ್ಕೃತಿ ಒಂಬತ್ತನೇದು ಘಟಕ, ಘಟಕ 9 ವಚನ ಸಾಹಿತ್ಯ ಸಂಸ್ಕೃತಿ ಅನ್ನೋದು ಡಾಕ್ಟರ್ SM Hiremath ಅವರು ಬರೆದ ಈ ಒಂದು ಘಟಕ. ಅದಾದಮೇಲೆ ನಾಲ್ಕನೇದು ಬಹುಶಿಸ್ತೀಯ ಅರಿವು ಅಂತಿದೆ. ಏಕಲವ್ಯನ ನಾಟಕವನ್ನು ಇಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು ವಿಮರ್ಶಾತ್ಮಕವಾಗಿ ಬರೀತಾರೆ, ಏಕಲವ್ಯ ನಾಟಕದ ವಿಮರ್ಶೆ. ಆಮೇಲೆ ಐದನೇ ಘಟಕ ಇಲ್ಲಿ ಕೌಶಲ್ಯ ಕನ್ನಡ ಅಂತಿದೆ, ಇದಕ್ಕೆ ಪ್ರತ್ಯೇಕವಾದ ಅಂಕಗಳು ನಿಗದಿ ಮಾಡಲಾಗ್ತದೆ. ಅದಕ್ಕಾಗಿ ಈ ಸಲ ವೇದಿಕೆಯ ಕಾರ್ಯಕ್ರಮಗಳು ಮತ್ತು ವಿಧಗಳು, ಮಾತುಗಾರಿಕೆ ಅನ್ನುವಂಥ ಒಂದು ಅಂಶಗಳನ್ನು ಇಲ್ಲಿ ಕೊಡಲಾಗ್ತದೆ. ವಿದ್ಯಾರ್ಥಿಗಳು ಇಷ್ಟನ್ನು ನೋಡಿಕೊಂಡಿದ್ದೇ ಆದರೆ ಮುಂದೆ ಬರುವಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮುಂದಿನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಬನ್ನಿ ವಿದ್ಯಾರ್ಥಿಗಳೇ, ಹೀಗಿದೆ ನೋಡಿ.
BCom ಎರಡನೆಯ ಸೆಮಿಸ್ಟರ್ನ ತರಗತಿಗಳಿಗೆ ಪಠ್ಯ ಸಾಹಿತ್ಯ ಸೌಖ್ಯ ಅನ್ನೋದು ಈ basic Kannada ಪುಸ್ತಕದ ಹೆಸರು. ಮಾದರಿ ಪ್ರಶ್ನೆ ಪತ್ರಿಕೆ 2024 ಮತ್ತು 25ನೇ ಸಾಲಿನ ಈ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಹೀಗಿದೆ. ವಿದ್ಯಾರ್ಥಿಗಳೇ, ಒಟ್ಟು ಇಲ್ಲಿ 5 ಮುಖ್ಯವಾದ ಪ್ರಶ್ನೆಗಳು ಬರ್ತವೆ, 4 ಮುಖ್ಯವಾದ ಪ್ರಶ್ನೆಗಳು ಬರ್ತವೆ. ಅದರಲ್ಲಿ ಯಾವ್ಯಾವ ಪಾಠಗಳಿಗೆ ಹೇಗೆ ಹೇಗೆ ಅಂಕಗಳನ್ನು ಇಲ್ಲಿ ವಿವರಿಸಲಾಗ್ತದೆ ಅಥವಾ ಅಂಕಗಳನ್ನು ನಿಗದಿಪಡಿಸಲಾಗ್ತದೆ ಅನ್ನೋದನ್ನು ಇಲ್ಲಿ ನಾವು ತಿಳ್ಕೊಬೋದು. ಮೊದಲಿಗೆ ನಾವು ಬರಬೇಕಾಗಿರ್ತಕ್ಕಂಥದ್ದು 80 ಅಂಕಗಳಿಗೆ. ಇದು ಸ್ಟೇಟ್ ಎಜುಕೇಷನ್ ಪಾಲಿಸಿ, ರಾಜ್ಯ ಶಿಕ್ಷಣ ನೀತಿಗೆ ಸಂಬಂಧಿಸಿದಂತೆ ನಾವು 80 ಅಂಕಗಳಿಗೆ ಬರೀಬೇಕು. ಅವಧಿ 3 ಗಂಟೆ ಅವಧಿ. ಇಲ್ಲಿ ಅವಧಿಯಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇಲ್ಲ. ಒಟ್ಟು ಮುಖ್ಯವಾಗಿ 4 ಪ್ರಶ್ನೆಗಳು ಬರ್ತವೆ. ಅಲ್ಲಿ ಒಂದನೇ ಪ್ರಶ್ನೆಗೆ ಇಲ್ಲಿ ಸ್ವಲ್ಪ ವಿಚಾರಿಸಿ ವಿದ್ಯಾರ್ಥಿಗಳು ತಿಳ್ಕೋಬೇಕಾಗ್ತದೆ. ಇಲ್ಲಿ ಚಾಯ್ಸಿಂಗ್ಗಳನ್ನು ಕೂಡ ಕೊಟ್ಟಿರ್ತಾನೆ, ಬೇಕಾದ 2ಕ್ಕೆ 3ಕ್ಕೆ ಹೀಗೆ ಬರಿಬೋದು. ಇಡೀ ಪಠ್ಯಕ್ಕೆ ಅನ್ವಯಿಸಿದ ಪ್ರಬಂಧ ಮಾದರಿಯ, ಇದು ಮುಖ್ಯ. ಪ್ರಬಂಧ ಮಾದರಿ ಅಂದರೆ ದೀರ್ಘ ಉತ್ತರದ 10 ಅಂಕದ ಪ್ರಶ್ನೆಗಳು ಇಲ್ಲಿರ್ತವೆ. ನೀವು ಒಟ್ಟು 5 ಪ್ರಶ್ನೆಗಳಲ್ಲಿ 3 ಪ್ರಶ್ನೆಗಳಿಗೆ ನಿಮಗೆ ಬೇಕಾದ ಮತ್ತು ನಿಮಗೆ ಈಸಿಯಾಗಿರುವಂಥ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಸಬೇಕು. ಅದಕ್ಕೆ 10 ಗುಂಡ್ಲೆ 3 = 30, 10 ಇಂಟು 3 10 ಮೂರಲೆ 30 ಅಂಕಗಳನ್ನು ನಾವು ಪ್ರಬಂಧ ಮಾದರಿಯ ಅಥವಾ ದೀರ್ಘ ಉತ್ತರ ಪ್ರಶ್ನೆಗಳಿಗೆ ಉತ್ತರಿಸ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಮೂಡ್ತಿರ್ಬೋದು, 10 ಅಂಕಕ್ಕೆ ಎಷ್ಟು ಬರಿಬಹುದು, ಎಷ್ಟು ಪೇಜ್ಗಳನ್ನು ಬರಿಬಹುದು? ಇಲ್ಲಿ ನಿಮ್ಮ ವಿಷಯ ವಸ್ತುವಿನ ಕೆಪಾಸಿಟಿ ಮೇಲೆ ನೀವು ಬರಿಬೋದು. ಭಾಳಷ್ಟು ವಿಷಯ ಸಂಗ್ರಹಣೆ ಇದ್ದರೆ ಭಾಳಷ್ಟು ಬರಿಬೋದು, ವಿಷಯ ಸಂಗ್ರಹಣೆ ಕಡಿಮೆ ಇದ್ದರೆ ಕಡಿಮೆ ಬರಿಬೋದು. ಇಲ್ಲಿ ಒಂದು ಅಂದಾಜಿನ ಪ್ರಕಾರ ಕನಿಷ್ಠ 3, ಗರಿಷ್ಠ 5 ಪೇಜ್ಗಳನ್ನು 10 ಅಂಕಗಳಿಗೆ ಬರೆದದ್ದೇ ಆದರೆ 10ಕ್ಕೆ ನಿಮಗೆ 8-9 ಅಂಕಗಳು ಕೂಡ ಬರುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ವಿದ್ಯಾರ್ಥಿಗಳು ಕನಿಷ್ಠ 3, ಗರಿಷ್ಠ 5 ಪೇಜ್ಗಳನ್ನು ಬರೆದ್ರೆ ಅದು ಪರವಾಗಿಲ್ಲ ಮತ್ತು ನಿಮಗೆ ಒಳ್ಳೆಯ ಅಂಕಗಳು ಬರಬಹುದು ಈ ಒಂದು ಪ್ರಬಂಧ ಮಾದರಿಯ ಪ್ರಶ್ನೆಗಳಲ್ಲಿ ಅಂತ ಇದೆ. ಎರಡನೆಯ ಪ್ರಶ್ನೆ ಇಲ್ಲಿ 6ರಲ್ಲಿ ಬೇಕಾದ 4ಕ್ಕೆ 6 ಪ್ರಶ್ನೆಗಳನ್ನು ಕೊಡಲಾಗ್ತದೆ, 2 ಎಕ್ಸ್ಟ್ರಾ ಇಲ್ಲಿ ಇರ್ತವೆ. ಬೇಕಾದ 4ನ್ನು ಆಯ್ದುಕೊಂಡು ನಿಮಗೆ ಸರಿ ಅನಿಸಿರುವ ಅಥವಾ ನಿಮಗೆ ಒಂದು ಸರಳ ಅನಿಸಿರುವ ಆನ್ಸರ್ಗಳನ್ನು ಇಲ್ಲಿ ಬರೀಬೇಕು. ಅದು ಟಿಪ್ಪಣಿಯ ಮಾದರಿಯ ಪ್ರಶ್ನೆಗಳು ಅಥವಾ ಉತ್ತರಗಳು ಅಂತಂದರೆ, ಟಿಪ್ಪಣಿಯಲ್ಲಿ ಏನು ಬರಿಬೋದು ಅಂತಂದರೆ ಇಲ್ಲಿ ಕವಿಗಳ ಪರಿಚಯ ಕೊಡ್ಬೋದು, ಜೀವನ ಚರಿತ್ರೆಯನ್ನು ಕೊಡ್ಬೋದು, ಆಮೇಲೆ ಪದ್ಯ ಗದ್ಯಗಳ ಸಂಕ್ಷಿಪ್ತ ಸಾರಾಂಶ ಕೊಡ್ಬೋದು, ಪಾತ್ರಗಳ ವೈಶಿಷ್ಟ್ಯತೆಯನ್ನು ಕೊಡ್ಬೋದು, ಅಥವಾ ಈ ವೇದಿಕೆಯ ಕಾರ್ಯಕ್ರಮದ ವಿಧಗಳು ಈ ರೀತಿಯಾಗಿ ಕೊಡ್ಬೋದು. ಇಲ್ಲಿ ಹಾಗಾದರೆ ಯಾವ ಯಾವ ಘಟಕಗಳ ಮೇಲೆ ಕೇಳಾಗ್ತದೆ ಅಂತಂದರೆ ನೋಡಿ, ಘಟಕ 1, ಘಟಕ 2, ಘಟಕ 3 ಮತ್ತು ಘಟಕ 5. ಹಾಗಾದರೆ ಏಕಲವ್ಯನ ನಾಟಕದ ಮೇಲೆ ಇಲ್ಲಿ ಯಾವುದೇ ರೀತಿಯಾದ ಕ್ವಶನ್ಗಳು ಬರೋದಿಲ್ಲ ಅಂತ ನೀವಿಲ್ಲಿ ಅರ್ಥೈಸ್ಕೊಬೇಕು. ಇಲ್ಲಿ 4ನೇ ಘಟಕದ ಮೇಲೆ ಬಹುಶಿಸ್ತಿನ ಅರಿವು ಅಂತೇನಿದೆಯಲ್ಲ, ಅಲ್ಲಿ ಯಾವುದೇ ರೀತಿಯಾದ ಪ್ರಶ್ನೆಗಳು ಬರೋದಿಲ್ಲ. ಹಾಗಾದರೆ ಇಲ್ಲಿ ನಾವು 4 ಪ್ರಶ್ನೆಗಳಿಗೆ ಉತ್ತರಿಸಬೇಕು. 5 ಪ್ರತಿಯೊಂದು ಅಂಕಕ್ಕೂ ಕೂಡ ಪ್ರತಿಯೊಂದು ಪ್ರಶ್ನೆಗಳಿಗೆ 5 ಅಂಕಗಳಿರ್ತವೆ. ಹಾಗಾದರೆ 5 4 20 ಅಂಕಗಳನ್ನು ನಾವು ಇಲ್ಲಿ ಟಿಪ್ಪಣಿ ಮಾದರಿಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡ್ತೀವಿ ಅಥವಾ ಪ್ರಶ್ನೆಗಳಲ್ಲಿ ನೋಡ್ತೀವಿ. ಪ್ರತಿಯೊಂದಕ್ಕೂ ಇಲ್ಲಿ 5 ಅಂಕಗಳು, 4ಕ್ಕೆ 20 ಅಂಕಗಳು. ಹಾಗಾದರೆ ಒಟ್ಟು ಇಲ್ಲಿ 30 ಅಧಿಕ 20 50 ಅಂಕಗಳನ್ನು ಪ್ರಶ್ನೆ 1 ಮತ್ತು ಪ್ರಶ್ನೆ 2ರಲ್ಲಿ ನೋಡ್ತೀವಿ. ಹಾಗಾದರೆ ವಿದ್ಯಾರ್ಥಿಗಳು ಈಗಲೂ ಸಹಿತ ನಾವು ವಿಚಾರಿಸ್ಬೋದು. ಹಾಗಾದರೆ ಇಲ್ಲಿ ಎಷ್ಟು ಪೇಜ್ ಬರೆದ್ರೆ ನಮಗೆ ಅಂಕಗಳು ಸಿಗ್ತವೆ? ಇಲ್ಲಿಯೂ ಕೂಡ ಗರಿಷ್ಠ 2, ಕನಿಷ್ಠ 3, ಸಾರಿ ಕನಿಷ್ಠ 3, ಗರಿಷ್ಠ ಕನಿಷ್ಠ 2, ಗರಿಷ್ಠ 3 ಪೇಜ್ಗಳನ್ನು ಇಲ್ಲಿ ಬರೆದಾದರೆ ನಿಮಗೆ 5ಕ್ಕೆ 5 ಅಂಕಗಳು ಸಿಗುವಂಥ ಚಾನ್ಸಸ್ ಇರ್ತದೆ. ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ ಸಂಖ್ಯೆ 3. ಇಲ್ಲಿ ಇದೊಂದು ಹೊಸ ರೀತಿಯ ಪ್ರಶ್ನೆ. ಈಗಾಗಲೇ ಪದವಿ ವಿಭಾಗಕ್ಕೆ ಯಾವುದೇ ರೀತಿಯಾದ ಸಂದರ್ಭ ಸ್ಪಷ್ಟೀಕರಣ, ಸಂದರ್ಭಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಇದ್ದಿದ್ದಿಲ್ಲ. ಇದು ಹೊಸದಾಗಿ SCPC ಪಠ್ಯಪುಸ್ತಕದ ಪ್ರಕಾರ ನಿಮಗೆ ಸಂದರ್ಭದೊಡನೆ ಸ್ವಾರಸ್ಯ ವಿವರಿಸಿ ಅಂತಕ್ಕಂಥದ್ದನ್ನು ಈಗಾಗಲೇ ನೀವು PUC ಮತ್ತು SSLCಯಲ್ಲಿ ಕಲಿತಿರುವ ಹಾಗೆ ಇದೊಂದು ವಿಶೇಷವಾದ ಪ್ರಶ್ನೆ ಪತ್ರಿಕೆ ರಚನೆ ಪ್ರಶ್ನೆಗಳು. ಇಲ್ಲಿ ಮೂರನೇ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೂರನೆಯ ಪ್ರಶ್ನೆಗಳಲ್ಲಿ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಅಂತಿದೆ. ಇಲ್ಲಿ 1ಕ್ಕೆ 5 ಅಂಕಗಳು. ಹಾಗಾದರೆ ಇಲ್ಲಿ 3 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗ್ತದೆ. ಸಂದರ್ಭದೊಡನೆ ಸ್ಪಷ್ಟೀಕರಿಸಿ, ಇಲ್ಲಿ ಕೂಡ 5 ಪ್ರಶ್ನೆಗಳನ್ನು ಕೊಡಲಾಗ್ತದೆ. ಅದರಲ್ಲಿ 3ಕ್ಕೆ ನಾವಿಲ್ಲಿ ಉತ್ತರಿಸಬೇಕು. ಹಾಗಾದರೆ 5 ಮೂರಲೇ 15 ಅಂಕಗಳು ಈ ಮೂರನೆಯ ಪ್ರಶ್ನೆ ವಿಭಾಗದಲ್ಲಿ ಬರ್ತಕ್ಕಂಥದ್ದು. ಅದಕ್ಕಾಗಿ ವಿದ್ಯಾರ್ಥಿಗಳು ಇಲ್ಲಿ ಸ್ವಲ್ಪ ಗಮನವಿಟ್ಟು ಲೇಖಕರ ಪರಿಚಯ ಮತ್ತು ಆಯ್ಕೆ ಇದೆಯಲ್ಲ, ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮತ್ತು ವಿವರಣೆ ಅಂತಕ್ಕಂಥ ಹಂತಗಳನ್ನು ಸ್ಪಷ್ಟವಾಗಿ ಬಳಸಿದ್ದೇ ಆದರೆ 5ಕ್ಕೆ 5 ಅಂಕಗಳು ಇಲ್ಲಿ ನಮಗೆ ಸಿಗುವಂಥ ಚಾನ್ಸಸ್ ಇರ್ತದೆ. ನಿಮ್ಮ ಡಿಗ್ರಿ ವಿಭಾಗಕ್ಕೆ 5 ಅಂಕಗಳಿಗೆ ಕೇಳಲಾಗ್ತದೆ ಸಂದರ್ಭ. ಅದನ್ನೇ PUC ಅಥವಾ ನಮ್ಮ SSLC ಹಂತಕ್ಕೆ 3 ಅಂಕಕ್ಕೆ ಕೇಳಲಾಗ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ದೀರ್ಘ ಉತ್ತರದ ಮಾದರಿಯಲ್ಲಿ, ಟಿಪ್ಪಣಿ ಉತ್ತರದ ಮಾದರಿಯಲ್ಲಿ ವಿದ್ಯಾರ್ಥಿಗಳು ಇದನ್ನು ಜಾಸ್ತಿ ಬರೆದು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಬೇಕು. ಗರಿಷ್ಠ ಇಲ್ಲಿಯೂ ಕೂಡ 3, ಕನಿಷ್ಠ 2 ಪೇಜ್ಗಳನ್ನು ಬರೆದದ್ದೇ ಆದರೆ ನಿಮಗೆ ಕನಿಷ್ಠ 2, ಗರಿಷ್ಠ 3 ಪೇಜ್ಗಳನ್ನು ಬರೆದದ್ದೇ ಆದರೆ ನಿಮಗೆ ಇಲ್ಲಿ 5ಕ್ಕೆ 5 ಅಂಕಗಳು ಸಿಗುವಂಥ ಒಂದು ಅವಕಾಶ ಇರ್ತದೆ. ಹಾಗಾದರೆ ಇನ್ನು ನಾಲ್ಕನೆಯ ಪ್ರಶ್ನೆ, ಇಲ್ಲಿ ಒಂದು ವಾಕ್ಯದ 15 ಪ್ರಶ್ನೆಗಳನ್ನು ಇಲ್ಲಿ ಕೇಳಾಗ್ತದೆ. ನೇರವಾದ ಪ್ರಶ್ನೆಗಳಿಗೆ ನೇರವಾದ ಉತ್ತರಗಳು ಇಲ್ಲಿರ್ತವೆ. ಇಲ್ಲಿ ಯಾವುದೇ ರೀತಿಯಾದ ಆಯ್ಕೆಗಳಿರುವುದಿಲ್ಲ ಅಥವಾ ಚಾಯ್ಸ್ಗಳಿರುವುದಿಲ್ಲ, ಎಕ್ಸ್ಟ್ರಾ ಕ್ವಶನ್ಗಳಿರುವುದಿಲ್ಲ. 15 ಪ್ರಶ್ನೆಗಳನ್ನು ಕೊಡಲಾಗ್ತದೆ. 15 ಪ್ರಶ್ನೆಗಳಿಗೆ ನೀವು 15 ಉತ್ತರಗಳನ್ನು ಬರೀಲೇಬೇಕು. ಯಾವುದೇ ರೀತಿಯಾದ ಎಕ್ಸ್ಟ್ರಾ ಕ್ವಶನ್ಗಳಿರುವುದಿಲ್ಲ. ಹಾಗಾದರೆ ವಿದ್ಯಾರ್ಥಿಗಳೇ, ಈ 15 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ನೀವು ತಪ್ಪು ಮಾಡಿದರೆ ನಿಮ್ಮ ಅಂಕಗಳು ಅಲ್ಲಿ ಕಡಿತ ಅಥವಾ ನಿಮ್ಮ ಒಂದು ಮಾರ್ಕ್ಸು 80ಕ್ಕೆ 79 ಅಂಕಗಳನ್ನು ನೀವು ತೆಗೆದುಕೊಂಡ ಹಾಗೆ ಇಲ್ಲಿ ಔಟ್ ಆಫ್ ಔಟ್ ಆಗಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ವಿದ್ಯಾರ್ಥಿಗಳೇ, 15 × 1 = 15, 15 ಒಂದಲೇ 15 ಅಂತೇನು ಕರಿತೀವಲ್ಲ, ಹಾಗೆ ಒಟ್ಟು 15 ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಿರ್ತವೆ. ನೀವಲ್ಲಿ ಅತಿ ಜಾಗರೂಕತೆಯಿಂದ ಉತ್ತರಿಸಬೇಕು. ಹಾಗಾದರೆ ಇಲ್ಲಿ ಯಾವ ಯಾವ ಪ್ರಶ್ನೆಗಳು ಬರ್ತವೆ ಅಂತಂದರೆ, ಇಲ್ಲಿ ಖಡಾಖಂಡಿತವಾಗಿ 15 ಪ್ರಶ್ನೆಗಳಲ್ಲಿ 10 ಪ್ರಶ್ನೆಗಳು ಕವಿಗಳ ಪರಿಚಯ ಮೇಲೇ ಕೇಳ್ತಾನೆ. ಕವಿಗಳ ಪರಿಚಯ ಮೇಲೆ ಹೇಗೆ ಕೇಳ್ತಾನೆ ಅಂತಂದರೆ, ಕವಿಯ ಸ್ಥಳ, ಜನ್ಮ, ತಂದೆ ತಾಯಿಗಳು, ಮುಖ್ಯವಾದ ಕೃತಿಗಳು ಮತ್ತು ಮುಖ್ಯವಾದ ಪ್ರಶಸ್ತಿಗಳು, ಅವರ ಕಾವ್ಯನಾಮಗಳು, ಆಮೇಲೆ ಆ ಪಾಠದ ಲೇಖಕರ ಹೆಸರುಗಳು, ಹೀಗೆ 15 ಪ್ರಶ್ನೆಗಳು ಹೀಗೆ ಕವಿ ಪರಿಚಯ ಮೇಲೆ ಬರ್ತವೆ. ಅದರೊಂದಿಗೆ ಪಾಠ ಮಧ್ಯ ಮಧ್ಯದಲ್ಲಿ ಬರ್ತಕ್ಕಂಥ, ಪಾಠದ ಮಧ್ಯ ಮಧ್ಯದಲ್ಲಿ ಬರ್ತಕ್ಕಂಥ ಪಾತ್ರಗಳ ಸಂಬಂಧಗಳು ಅವುಗಳ ಮೇಲೆ ಕೇಳ್ಬೋದು, ಪಾತ್ರಗಳ ಹೆಸರನ್ನು ಕೇಳ್ಬೋದು, ಅವುಗಳ ಕಾರ್ಯಗಳನ್ನು ಕೇಳ್ಬೋದು, ಅಥವಾ ಅಲ್ಲಿ ಪಾಠದ ಮಧ್ಯದಲ್ಲಿ ಬರ್ತಕ್ಕಂಥ ಸ್ಥಳ, ವ್ಯಕ್ತಿಯ ಹೆಸರುಗಳನ್ನು ಕೂಡ ಕೇಳಬಹುದು. ಹೀಗೆ ವಿದ್ಯಾರ್ಥಿಗಳು ಆ ಪಾಠದ ಲೇಖಕರ ಪರಿಚಯಗಳನ್ನು ಮೊದಲು ಪರಿಪೂರ್ಣವಾಗಿ ಓದಿಕೊಂಡು ನಂತರ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳನ್ನು ತಾವು ತಿಳಿದುಕೊಳ್ಳಬಹುದು. ನಾನು ಮುಂದಿನ ವಿಡಿಯೋದಲ್ಲಿ ಲೇಖಕರ ಪರಿಚಯ ಮತ್ತು ಆ ಲೇಖಕರ ಮೇಲೆ ಕೇಳಬಹುದಾಗಿರುವಂಥ ಪ್ರಶ್ನೆಗಳು ಹೇಗೆ ಕೇಳಬಹುದು ಮತ್ತು ಅವುಗಳಿಗೆ ಉತ್ತರ ಸಹಿತ ನಾನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಲಿದ್ದೇನೆ. ವಿದ್ಯಾರ್ಥಿಗಳು ಅದನ್ನು ನೋಡಬಹುದು. ಇನ್ನು ನಮಗೆ 80 ಅಂಕಕ್ಕೆ ಇರತಕ್ಕಂಥದ್ದನ್ನು ನೋಡಿದ್ದೀವಿ ಈಗಾಗಲೇ. ಇನ್ನು ಮುಂದೆ 20 ಅಂಕಗಳನ್ನು ಹೇಗೆ ಕೇಳ್ತಾನೆ ನೋಡಿ. ಇಲ್ಲಿ 30 ಅಧಿಕ 20 50, 50 65, 65 70, 80 ಪ್ರಶ್ನೆಗಳನ್ನು ನೋಡಿದ್ವಿ. ನೀವು ಬರಿಬೇಕಾದದ್ದು 80 ಅಂಕಗಳಿಗೆ. ಇನ್ನು 20 ಅಂಕಗಳನ್ನು ಆಂತರಿಕ ಅಂಕಗಳು ಅಥವಾ ಇಂಟರ್ನಲ್ ಮಾರ್ಕ್ಸ್ ಅಂತೇನು ಕರಿತೀವಲ್ಲ, ಹಾಗೆ ಯಾವ ಆಧಾರದ ಮೇಲೆ ನಮಗೆ ಈ ಇಂಟರ್ನಲ್ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇಲ್ಲಿ ಪರೀಕ್ಷೆ ಇಂಟರ್ನಲ್ ಅಸೆಸ್ಮೆಂಟ್ 1, ಇಂಟರ್ನಲ್ ಅಸೆಸ್ಮೆಂಟ್ 2 ಅಂತಿದೆ. ಅದು 20 ಅಂಕಗಳಿಗೆ ನಾವು 2 ಪರೀಕ್ಷೆಗಳನ್ನು ತೆಗೆದುಕೊಳ್ತೀವಿ ಕಾಲೇಜಿನಲ್ಲಿ. ಅಲ್ಲಿ 20 ಅಂಕಗಳು 5 ಅಂಕಕ್ಕೆ ಕನ್ವರ್ಟ್ ಆಗಿ, 5 ಅಂಕಗಳಿಗೆ ಕನ್ವರ್ಟ್ ಆಗಿ ಅದು ನಿಮಗೆ ಎರಡೂ ಸೇರಿ 10 ಅಂಕ ಅಂತ ನಿರ್ಧರಿಸಲ್ಪಡುತ್ತದೆ. ಇನ್ನು 5 ಅಂಕಗಳನ್ನು ನಾವಿಲ್ಲಿ ನಿಯೋಜಿತ ಕಾರ್ಯ ಅಂತಿದೆ ನೋಡಿ. ಇಲ್ಲಿ 10 ಅಂಕದ ಒಂದು ಆಂತರಿಕ ಪರೀಕ್ಷೆ ಅಥವಾ 2 ಪರೀಕ್ಷೆಗಳನ್ನು ತೆಗೆದುಕೊಂಡು, ಇಂಟರ್ನಲ್ ಅಸೆಸ್ಮೆಂಟ್ ಒಂದೇ ತೆಗೆದುಕೊಂಡು 40 ಅಂಕದ ಒಂದೇ ಪರೀಕ್ಷೆಯನ್ನು ತೆಗೆದುಕೊಂಡು ಅದನ್ನು 10 ಅಂಕಕ್ಕೆ ಕನ್ವರ್ಟ್ ಮಾಡಿ ಕೊಡ್ಬೋದು. ಇಲ್ಲ ಅಂತಂದರೆ ಇಂಟರ್ನಲ್ ಅಸೆಸ್ಮೆಂಟ್ 1, ಅಸೆಸ್ಮೆಂಟ್ 2 ಅಂತ 2 ಪರೀಕ್ಷೆಗಳನ್ನು ಮಾಡಿ ಒಂದು ಪರೀಕ್ಷೆಗೆ 5 ಅಂಕಗಳನ್ನು, ಇನ್ನೊಂದು ಪರೀಕ್ಷೆಗೆ 5 ಅಂಕಗಳನ್ನು, ಹೀಗೆ ಅದನ್ನು ಕನ್ವರ್ಟ್ ಮಾಡಿ ಒಟ್ಟು 10 ಅಂಕಕ್ಕೆ ವಿದ್ಯಾರ್ಥಿ ಪಡೆದಿರ್ತಕ್ಕಂಥದ್ದನ್ನು ಕೊಡ್ಬೋದು. ಇನ್ನು 5 ಅಂಕಗಳನ್ನು ಹೇಗೆ ಕೊಡ್ಬೋದು ಅಂತಂದರೆ, ನಾವು ತಯಾರಿಸಿರುವ ನಿಯೋಜಿತ ಕಾರ್ಯ, ಇದಕ್ಕೆ 5 ಅಂಕಗಳನ್ನು ನಾವು ನಿಗದಿಪಡಿಸಲಾಗ್ತದೆ. ಇದಾದ ಮೇಲೆ ವಿದ್ಯಾರ್ಥಿಗಳು ಗಮನವಿಟ್ಟು ಕೇಳಬೇಕು, ಹಾಜರಾತಿಗೆ 5 ಅಂಕ ಇದೆ. ನೀವು 60% ಅಷ್ಟು ಅಥವಾ 75%ನಷ್ಟು ಹಾಜರಾತಿಯನ್ನು ಹೊಂದಿದ್ದರೆ ನಿಮಗೆ 5ಕ್ಕೆ 5 ಅಂಕಗಳು ಇಲ್ಲಿ ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಇಷ್ಟು ಗಮನದಲ್ಲಿಟ್ಟುಕೊಂಡು ಮುಂದಿನ ಪರೀಕ್ಷೆಯ ತಯಾರಿಯನ್ನು ಮಾಡಿ. ಮುಂಬರುವ ವಿಡಿಯೋದಲ್ಲಿ ಈ ಎಲ್ಲ ಪಾಠಗಳ ಸಾರಾಂಶಗಳನ್ನು, ಕವಿ ಪರಿಚಯ ಮತ್ತು ಕವಿ ಪರಿಚಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಲಿದ್ದೇನೆ. ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ತೆಗೆಯಿರಿ, ನಮ್ಮ ಚಾನಲ್ನ ಮತ್ತು ನೋಟ್ಸ್ನ ಉಪಯೋಗವನ್ನು ಪಡೆಯಿರಿ. ಧನ್ಯವಾದಗಳು. ಇಂತಿ ನಿಮ್ಮ ಭೀಮಣ್ಣ ಸರ್. Thank you.